ಈ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯ ಕಟ್ಟಿದ ಅಧಿಕಾರಿಗೆ ಮನೆ ಸಂತೆಗೆ ಹಣ ಇಲ್ವಂತೆ. ಇದೇ ಅಥಣಿ ತಾಲೂಕಿನ ಮಿನಿ ವಿಧಾನಸೌಧಕ್ಕೆ ಹೋಗುವ ರಸ್ತೆಯ ಹೃದಯ ಮಧ್ಯಭಾಗದಲ್ಲಿ ಸರ್ಕಾರಿ ಕನ್ನಡ ಶಾಲೆ ಇದ್ದು, ಈ ಶಾಲೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಇದೇ ಶಾಲೆಯಲ್ಲಿ ಈಗಾಗಲೇ ಶೌಚಾಲಯ ಇದ್ರೂ ಕೂಡ ತಮ್ಮ ದುಡ್ಡಿನ ಆಸೆಗಾಗಿ ಶೌಚಾಲಯ ನಿರ್ಮಿಸಲು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಹಾಗೂ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಶಿಕ್ಷಣ ಇಲಾಖೆ ಯೋಜನೆ ಅಡಿಯಲ್ಲಿ ಅನುದಾನವನ್ನ ಪಡೆದುಕೊಂಡು ದಿನಾಂಕ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇತ್ತೀಚಿನ ಸಮಯದಲ್ಲಿ ಶೌಚಾಲಯ ಎಂದು ಕಟ್ಟಡವನ್ನ ನಿರ್ಮಿಸಿಕೊಂಡಿರುತ್ತಾರೆ. ಇದೇ ಕಟ್ಟಡವನ್ನ ಹಿಂದೆಯೇ ನಾವು ನಿರ್ಮಿಸಿದ್ದೀವಿ ಅಂತ ಸರ್ಕಾರದಿಂದ ಬಂದಂತ ಹಣವನ್ನ ನುಂಗಿ ನೀರು ಕುಡಿದಿದ್ದಾರಂತೆ. ಈ ಶೌಚಾಲಯವನ್ನ ನಿರ್ಮಿಸಲು ಅಂದಾಜು ಮೊತ್ತ ಹತ್ತು ಲಕ್ಷದ ಐವತ್ಮೂರು ಸಾವಿರ ರೂಪಾಯಿಗಳನ್ನ ಪಡೆದುಕೊಂಡಿದ್ದಾರೆ. ಅದರ ಭಾಗವಾಗಿ ಆ ಕಟ್ಟಡವನ್ನ ನೋಡಿದ್ರೆ ಸುಮಾರು ಹತ್ತು ಹನ್ನೆರಡು ವಿಸ್ತೀರ್ಣ ಜಾಗದಲ್ಲಿ ಕಟ್ಟಡವನ್ನ ಕಟ್ಟಿಕೊಂಡು ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಮಾತ್ರವೇ ದುಡ್ಡನ್ನ ಬಳಕೆ ಮಾಡಿಕೊಂಡು ಉಳಿದಂಥ ಎಪ್ಪತ್ತೈದು ಪರ್ಸೆಂಟ್ ಹಣವನ್ನ ನುಂಗಿ ನೀರು ಕುಡಿದು ಕೈ ತೊಳೆದುಕೊಂಡಿರುತ್ತಾರೆ. ಆ ಶಾಲೆಯ ಅಕ್ಕಪಕ್ಕದಲ್ಲಿರುವಂತಹ ಸಾರ್ವಜನಿಕರು ಈ ಶೌಚಾಲಯವನ್ನ ಹೊಸದಾಗಿ ನಿರ್ಮಿಸಿದ್ದಾರೆ ಅಂತ ನೋಡುವ ಸಮಯದಲ್ಲಿ ಗೋಡೆ ಮೇಲೆ ಕಟ್ಟಡ ನಿರ್ಮಿಸಲು ಬಳಕೆಯಾದಂತಹ ಖರ್ಚು ವೆಚ್ಚಗಳು ಮತ್ತು ಯಾವ ಯೋಜನೆಯ ಅಡಿಯಲ್ಲಿ ಆಗಿರುತ್ತೆ ಅಂತ ಉಲ್ಲೇಖ ಕೂಡ ಮಾಡಿದ್ದಾರೆ. ಇದನ್ನ ನೋಡಿದಾಗ ಏನಪ್ಪಾ ಇದು, ಇಲ್ಲಿ ಉಲ್ಲೇಖ ಮಾಡಿರುವುದನ್ನ ನೋಡಿದ್ರೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಅಡಿಯಲ್ಲಿ ಕಟ್ಟಡವನ್ನ ನಿರ್ಮಿಸಿದ್ದೇವೆ ಅಂತ ಬರೆದುಕೊಂಡಿದ್ದಾರೆ. ಇದನ್ನ ಗಮನಿಸಿದಾಗ ಅಯ್ಯೋ, ಕಟ್ಟಡ ಇತ್ತೀಚಿನ ಸಮಯದಲ್ಲಿ ನಿರ್ಮಿಸಿದ್ದಾರೆ, ಆದ್ರೆ ಅನುದಾನ ಪಡೆದ ವರ್ಷವೇ ಬೇರೆ ಇದೆಯಲ್ಲ. ಕಟ್ಟಡ ನಿರ್ಮಿಸಿದ ವರ್ಷಕ್ಕೂ ಅನುದಾನ ಪಡೆದುಕೊಂಡಂತಹ ವರ್ಷಕ್ಕೂ ತುಂಬಾನೇ ವ್ಯತ್ಯಾಸ ಕಂಡುಬರುತ್ತಿದೆ. ಚಿಕ್ಕ ಚಿಕ್ಕ ಮಕ್ಕಳ ಹೆಸರಿನಲ್ಲೂ ಸರ್ಕಾರದ ಅನುದಾನದ ಹಣವನ್ನ ಪಡೆದು ಇವರು ನುಂಗಿ ನೀರು ಕುಡಿಯುವಂಥ ಇಂಥ ಅಧಿಕಾರಿಗಳಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಥವಾ ಮಾರ್ಬಿಟ್ಟಿದ್ದಾರೋ ಏನೋ. ಮನೆ ಸಂತೆ ತರೋದಕ್ಕೆ ಹಣ ಇಲ್ಲ ಎಂದು ಇಂಥ ನೀಚ ಕೆಲಸಕ್ಕೆ ಇಳಿದುಕೊಂಡಿದ್ದಾರೋ ಏನೋ ಎಂಬುದು ಸಾರ್ವಜನಿಕರಲ್ಲಿ ಪ್ರಶ್ನೆ ಮೂಡಿದೆ. ಇದು ಒಂದು ಗೋಳಾದ್ರೆ ಈ ಶಾಲೆಯಲ್ಲಿನ ವಿದ್ಯಾರ್ಥಿಗಳು ಶಿಕ್ಷಣವನ್ನ ಪಡೆಯಲು ಬಂದಿರ್ತಾರೆ. ಅವರಿಗೂ ಕೂಡ ಓದುವುದು ಬರೆಯುವುದು ಚೆನ್ನಾಗೇ ತಿಳಿದಿರುತ್ತೆ. ಹಾಗೆ ನಾವು ಎಷ್ಟನೇ ತರಗತಿಯಲ್ಲಿ ಓದುತ್ತಿದ್ದೇವೆ ಎಂಬುದು ಕೂಡ ತಿಳಿದಿರುತ್ತೆ. ಶಾಲೆಗೆ ದಿನನಿತ್ಯ ಬರುವಂತಹ ಮಕ್ಕಳು ಇದನ್ನ ನೋಡಿದಾಗ ಅವರು ಕೂಡ ನಮ್ಮ ಶಾಲೆಯಲ್ಲಿ ನಮಗಾಗಿ ಶೌಚಾಲಯ ನಿರ್ಮಾಣ ಮಾಡಿಕೊಂಡಿದ್ದಾರೆ, ಇದು ಒಂದು ಖುಷಿ ಸಂಗತಿ. ಆದ್ರೆ ಗೋಡೆ ಮೇಲೆ ಉಲ್ಲೇಖ ಮಾಡಿದ ವರ್ಷವೇ ಬೇರೆಯಾಗಿದೆ.
ಇತ್ತೀಚಿನ ಸಮಯದಲ್ಲಿ ನಮ್ಮ ಮುಂದೆಯೇ ಕಟ್ಟಡ ನಿರ್ಮಿಸಿದ್ದಾರೆ. ಅದನ್ನ ಕೂಡ ನಾವು ಗಮನಿಸಿರುತ್ತೇವೆ. ನಮಗೂ ಇದರಿಂದ ಸಂತೋಷವೇ ಆಗಿದೆ ನಿಜ. ಆದ್ರೆ ಗೋಡೆ ಮೇಲೆ ಉಲ್ಲೇಖ ಮಾಡಿದ ವಿವರಗಳನ್ನ ನೋಡಿದಾಗ ಬೇರೆನೇ ಇರುತ್ತೆ. ನಮಗೆ ಶಿಕ್ಷಣ ಕಲಿಸುವಂಥ ಶಿಕ್ಷಕರೇ ಸರ್ಕಾರದ ಅನುದಾನವನ್ನ ತಿಂದಿದ್ದಾರೋ ಏನೋ, ಹೀಗೂ ನಡೆಯುತ್ತದೆಯೋ ಏನೋ. ನಮ್ಮ ಪುಸ್ತಕದಲ್ಲಿ ಹೀಗಿರೋದಿಲ್ಲ. ಸತ್ಯಾಸತ್ಯತೆ ಹೇಳಿಕೊಡ್ತಾರೆ, ಆದ್ರೆ ತಾವು ಮಾಡೋದನ್ನ ನೋಡಿದ್ರೆ ಸತ್ಯಕ್ಕೆ ತುಂಬಾ ದೂರ ಇರುತ್ತದೆ ಅಲ್ವಾ? ಹೀಗೆ ಶಾಲೆಯಲ್ಲಿ ನಮಗೆ ಪಾಠ ಮಾಡುವಂಥ ಶಿಕ್ಷಕರು ಮತ್ತು ಅಧಿಕಾರಿಗಳು ಸರ್ಕಾರದ ಹಣವನ್ನ ನುಂಗಿ ನೀರು ಕುಡಿದಿದ್ದಾರೆ. ಹಾಗಿದ್ರೆ ನಾಳೆ ದಿನ ನಾವು ದೊಡ್ಡವರಾದ ಮೇಲೆ ಕೆಲಸಕ್ಕೆ ಸೇರ್ಕೊಳ್ಳೋದಕ್ಕೆ ಲಂಚವನ್ನ ನೀಡಬೇಕೋ ಏನೋ. ಜತೆಗೆ ಈಗ ಐದನೇ ತರಗತಿಯಲ್ಲಿ ಓದುತ್ತಿರುವಂತಹ ನಾವು ಹಣ ಕೊಟ್ಟರೆ ಹತ್ತನೇ ತರಗತಿಯ ಸರ್ಟಿಫಿಕೇಟ್ ಅನ್ನ ನೀಡಬಹುದೋ ಏನೋ ಎಂಬಂತ ಪ್ರಶ್ನೆ ವಿದ್ಯಾರ್ಥಿಗಳಲ್ಲಿ ಮೂಡಿದೆ. ವಿದ್ಯಾರ್ಥಿಗಳು ಈ ರೀತಿ ಮಾತನಾಡೋದನ್ನ ಅಕ್ಕಪಕ್ಕದವರು ಕೇಳಿಸ್ಕೊಂಡು ಅದನ್ನ ನೋಡಲು ಹೋದಾಗ ಈ ಮಾತು ಸತ್ಯ ಅನ್ನೋದು ಕಂಡುಬರುತ್ತೆ. ಇದನ್ನ ನೋಡಿ ನಮಗೆ ದೂರನ್ನ ನೀಡಿದ್ದಾರೆ. ನೀವೇನಾದ್ರೂ ನಿಜಕ್ಕೂ ಸತ್ಯವಂತರೇ ಆಗಿದ್ರೆ ಮಾಧ್ಯಮದವರ ಎದುರು ಇವರೇ ಸತ್ಯಾಸತ್ಯತೆಯನ್ನ ಹೇಳಿಕೊಳ್ಬೇಕು ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ.